ಕೇಂದ್ರದ ಜನಪರ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪಿಸುವ ಉದ್ದೇಶದೊಂದಿಗೆ ಆರಂಭಿಸಲಾಗಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರು ನಗರದ ಹೊರ ವರ್ತುಲ ರಸ್ತೆಯ ಬಡಾವಣೆಗಳಲ್ಲಿಂದು ನಡೆಯಿತು. ಹೂಟಗಳ್ಳಿ ಬಡಾವಣೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮುಖಾಂತರ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸ್ಥಳೀಯರಿಗೆ ಅರಿವು ಮೂಡಿಸಲಾಯಿತು.
ಪಿಎಂ ಸ್ವನಿಧಿ ನೀಡಿದ ಕನೆಕ್ಟಿವಿಟಿ ಕ್ಷೇತ್ರದಲ್ಲಿ ಇದ್ದಿರಲಿಲ್ಲ.
ದೂರದರ್ಶನದೊಂದಿಗೆ ಫಲಾನುಭವಿ ನಿಂಗೇಗೌಡ ಮುದ್ರಾ ಯೋಜನೆಯಿಂದ ಸಾಲ ಪಡೆದಿದ್ದು ವ್ಯಾಪಾರ ವೃದ್ಧಿಸಿಕೊಳ್ಳಲು ನೆರವಾಗಿದೆ, ಅಲ್ಲದೆ ಬೇರೆಯವರಿಗೂ ಉದ್ಯೋಗ ನೀಡಲು ಅನುಕೂಲವಾಗಿದೆ ಎಂದರು.
ಪ್ರಧಾನಮಂತ್ರಿ ಕೆಲಸ ಕೂಡ ಕೊಟ್ಟಿದ್ದೀನಿ. ನಮ್ಮ ಪ್ರಧಾನಮಂತ್ರಿಗಳ ಯೋಜನೆಯಿಂದ ನಮಗೆ ಭಾಳ ಉಪಯೋಗ ಆಗಿದೆ. ಇದನ್ನ ಹೀಗೆ ಮುಂದುವರಿಸಿ ಮುಂದೊಂದು ದಿನ ಒಳ್ಳೆ ದೊಡ್ಡ ಉದ್ಯಮ ಕಟ್ಟಬೇಕು ಅಂತ ಕನಸಿದೆ. ಆ ಕನಸಿಗೆ ನಮಗೆ ಪ್ರಧಾನಮಂತ್ರಿಯವರು ತುಂಬ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ.
75,000ದಷ್ಟು ಲೋನ್
ಮತ್ತೋರ್ವ ಫಲಾನುಭವಿ ದೀಪಿಕಾ ಮಹಿಳಾ ಸ್ವಸಹಾಯ ಸಂಘದ ಮೂಲಕ 75,000 ರೂಪಾಯಿ ಸಾಲ ಪಡೆದು ಸ್ವಾವಲಂಬನೆ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ವ್ಯಾಪಾರಗಳನ್ನ ಮಾಡೋದ್ರಿಂದ ಇರ್ಬೋದು, ಇದರೆಲ್ಲದರಿಂದ ನಾವು ಸ್ವಾವಲಂಬಿಯಾಗಿದ್ದೀವಿ. ಮತ್ತು ಇದರಿಂದ ನಮ್ಮ ಮಹಿಳೆಯರಿಗೆ ಇದು ಆರ್ಥಿಕವಾಗಿ ಬಲವನ್ನು ಕೊಡುತ್ತೆ ಅಂತ ನಾನು ಹೇಳಿ ಇಷ್ಟಪಡ್ತೀನಿ.
ಫಲಾನುಭವಿ ನಂದಿನಿ ಟೈಲರಿಂಗ್ ವೃತ್ತಿ ಆರಂಭಿಸಲು ಮಹಿಳಾ ಸ್ವಸಹಾಯ ಸಂಘದಿಂದ ಪಡೆದ ಆರ್ಥಿಕ ನೆರವಿನಿಂದ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಈ ಲೋನ್ ಮುಗಿದ್ಮೇಲೆ ಇನ್ನೂ ಸ್ವಲ್ಪ ಲೋನ್ ಮಾಡ್ಕೋತೀವಿ.